ಯದುವೀರ್ ಒಡೆಯರ್ ಜಿ ಕೆ, ಯದುವೀರ್ ಒಡೆಯರ್ ಜಿ ಕೆ.
ನಾವು ಅಧಿಕಾರಕ್ಕೆ ಬಂದಿದ್ವಿ ಅಂದರೆ ಮೋದಿ ಲೆಡ್ ಸರ್ಕಾರಗಳು. ಆ ಸಂದರ್ಭದಲ್ಲಿ ಭಾರತ ಒಂದು ಅಸಮತೋಲಿತವಾದಂಥ ಆರ್ಥಿಕತೆಯಾಗಿ ಗುರುತಿಸಲಾಗಿತ್ತು. ಅಸಮತೋಲಿತವಾದಂಥ ಐದು ಆರ್ಥಿಕತೆಯ ಪಟ್ಟಿಯಲ್ಲಿ ಭಾರತವನ್ನು ಗುರುತಿಸಲಾಗಿತ್ತು. ಅದನ್ನು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಹೋಲಿಕೆ ಮಾಡಿದರೆ ಇವತ್ತು ದೇಶದ ಐದು ಪ್ರಬಲವಾಗಿರತಕ್ಕಂಥ ಆರ್ಥಿಕತೆಯ ಪಟ್ಟಿಯಲ್ಲಿ ಭಾರತವನ್ನು ಸೇರಿದೆ. ಅಧಿಕೃತವಾಗಿ ಜಿ ಡಿ ಪಿಯ ದೃಷ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಭಾರತವನ್ನು ಬಂದಿದೆ. ಇದಕ್ಕೆ ಈ ಇಂಥ ಒಂದು ಸಾಧನೆ ನಮ್ಮ ಪ್ರಧಾನಮಂತ್ರಿ ಅವರ ಕ್ಯಾಬಿನೆಟ್ಟು ಹಿಂದೆ ಹತ್ತು ವರ್ಷ ಹನ್ನೊಂದು ವರ್ಷ ಎಲ್ಲ ನಾಯಕರು, ಭಾಜಪಾ ನಾಯಕರು ಮತ್ತೆ ಏನು ಈ ನೀತಿ ನಿಯಮಗಳು ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ರೂಪಿಸಿದರೆ ಸಂಪೂರ್ಣವಾಗಿ ಅದಕ್ಕೆ ಕೀರ್ತಿಯನ್ನು ಸಲ್ಲಬೇಕಾಗಿರ್ತಕ್ಕಂಥದ್ದು. ಆರ್ಥಿಕ ಶಕ್ತಿ ಒಂದೇ ಅಲ್ಲ, ಇವತ್ತು ಮಿಲಿಟರಿ ಶಕ್ತಿನೂ ಕೂಡ ನಾವು ಆಗಿದ್ದೀವಿ. ಬಹಳ ಸ್ಪಷ್ಟವಾಗಿ ಎಲ್ಲಕ್ಕಿಂತ ದೊಡ್ಡ ಉದಾಹರಣೆ ಈ ಒಂದು ಆಪರೇಷನ್ ಸಿಂಧೂರಲ್ಲೇ ನೀವು ನೋಡ್ಬೋದು. ನಿರ್ದಿಷ್ಟವಾಗಿ ಬರೀ ಭಯೋತ್ಪಾದಕರ ಒಂದು ಏನು ಶಿಬಿರಗಳಿದ್ದಾವೆ ಅಲ್ಲಿಗೆ ದಾಳಿ ನಡೆಸಿ ಭಾರತದ ಒಂದು ಏನು ಇಪ್ಪತ್ತಾರು ಅಮಾಯಕರನ್ನು ನಾವು ಭಯೋತ್ಪಾದಕರನ್ನು ಕೊಲೆ ಮಾಡಿದ್ದಾರೆ. ಅವ್ರಿಗೆ ನಿರ್ದಿಷ್ಟವಾಗಿ ಒಂದು ಒಳ್ಳೆ ಉತ್ತರವನ್ನು ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೂ ಕೂಡ ಪಾಠವನ್ನು ಕಲಿಸಿದ್ದಾರೆ. ಅದರ ಜೊತೆಗೆ ನಿಮಗೆ ಬಹಳ ಮುಖ್ಯವಾಗಿ ನಾವು ಬಳಸಿರುವಂಥದ್ದು ಅಸ್ತ್ರಗಳು ಎಲ್ಲನೂ ಕೂಡ ಭಾರತದಲ್ಲೇ ಉತ್ಪಾದಿಸಿರುವಂಥದ್ದು. ಮೇಕ್ ಇನ್ ಇಂಡಿಯಾಗೂ ಕೂಡ ಬಹಳ ದೊಡ್ಡ ಒಂದು ಪ್ರೋತ್ಸಾಹ ಆಗಿದೆ. ಭಾರತ ಒಂದು ಆರ್ಥಿಕ ಶಕ್ತಿ, ಒಂದು ಮಿಲಿಟರಿ ಶಕ್ತಿನೂ ಕೂಡ ಆಗಿ ಗುರುತಿಸಲಾಗಿದೆ. ಇಡೀ ವಿಶ್ವದಲ್ಲಿ ನಮ್ಮನ್ನೇ ಈ ಒಂದು ಶಕ್ತಿಯಾಗಿ ಗುರುತಿಸಲಾಗಿದೆ. ಅದ್ರ ಜೊತೆಗೆ ಬರೀ ನಮ್ಮ ಆರ್ಥಿಕ ವ್ಯವಸ್ಥೆ ಅಲ್ಲ, ಮಿಲಿಟರಿ ವ್ಯವಸ್ಥೆ ಅಲ್ಲ, ಭಾರತ ತಮ್ಮ ಇತಿಹಾಸದಲ್ಲಿ ಯಾವತ್ತೂ ಒಂದು ಸಾಂಸ್ಕೃತಿಕ ಶಕ್ತಿ, ನಮ್ಮ ಏನು ಪಾರಂಪರ್ಯ ಆಧಾರ ಮೇಲೆ ಸದಾ ನಮ್ಮ ಭಾರತವನ್ನು ಯಾವತ್ತೂ ಗುರುತಿಸಲಾಗಿದೆ. ಆ ದೃಷ್ಟಿಯಲ್ಲೂ ಸಹ ಒಂದು ಒಳ್ಳೆ ಹೋರಾಟ ಆಗಿದೆ. ಉಜ್ಜಯಿನಿನ ಮಹಾಕಾಳ ದೇವಸ್ಥಾನ ಏನಿದೆ ಅದರದ್ದು ಜೀರ್ಣೋದ್ಧಾರ ಆಗಿದೆ. ನಮ್ಮ ಕಾಶಿ ವಿಶ್ವನಾಥ್ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಭವ್ಯವಾದಂಥ ರಾಮ ಮಂದಿರ ಐನೂರು ವರ್ಷದ ಹೋರಾಟ ಆಗಿದ ನಂತರ ಇವಾಗ ಅದರ ಪುನರ್ನಿರ್ಮಾಣ ಆಗಿ ನಮ್ಮ ಮೈಸೂರು ಜಿಲ್ಲೆಯಿಂದಾನೇ ಆ ಶಿಲೆಯನ್ನು ಸಿಕ್ಕಿ ಮೈಸೂರಿನವಲೇ ಅದನ್ನ ಕೆತ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ, ಅಂದರೆ ಮಂಡ್ಯದವ್ರಿಗೂ ಹೆಮ್ಮೆಯ ವಿಚಾರ ಅಂತ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪಾರಂಪರೆ, ಆರ್ಥಿಕ ಶಕ್ತಿ, ಮಿಲಿಟರಿ ಶಕ್ತಿ ಜೊತೆಗೆ ಜನರ ಹಿತದೃಷ್ಟಿನೂ ಕೂಡ ಎಲ್ಲ ಒಂದು ಕ್ಷೇತ್ರ, ಯಾವ ಕ್ಷೇತ್ರದಲ್ಲೂ ಕೇಳಿ ಎಲ್ಲ ಒಂದು ಅಭಿವೃದ್ಧಿ ಆಗ್ತಾ ಇದೆ. ಜನರ ಹಿತದೃಷ್ಟಿಗಾಗಿ ಕೆಲಸವನ್ನು ಮಾಡ್ತಾ ಮುಂದುವರಿತಾ ಇದ್ದಾರೆ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ನಿರ್ದಿಷ್ಟವಾಗಿ ಕೆಲವು ಸಂಗತಿಗಳು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ. ನೀವು ಹತ್ತು ವರ್ಷ ಯು ಪಿ ಎ ಸರ್ಕಾರ ಮತ್ತು ಹತ್ತು ವರ್ಷ ಮೋದಿ ಸರ್ಕಾರಕ್ಕೆ ನೀವು ಹೋಲಿಕೆ ಮಾಡಿ ಆ ಸಂಗತಿಗಳೇ ನಿಮಗೆ ಸಾಕ್ಷಿ ಆಗುತ್ತೆ.
ಆವ್ರೇಜ್ ಇನ್ಫ್ಲೇಷನ್ ರೇಟ್ ಏನಿತ್ತು ನಮ್ಮ ಯು ಪಿ ಎ ಸರ್ಕಾರದ ಹತ್ತು ವರ್ಷದಲ್ಲಿ ಏಟ್ ಪಾಯಿಂಟ್ ಟೂ ಪರ್ಸೆಂಟ್, ಈ ಹತ್ತು ವರ್ಷದಲ್ಲಿ ಐದು ಪರ್ಸೆಂಟ್ಗೆ ನಾವು ಮಿತಿಯಲ್ಲಿ ಇಟ್ಟಿದ್ದೀವಿ. ಎಂಪ್ಲಾಯ್ಮೆಂಟು ಸುಮಾರು ಅವ್ರ ಅವಧಿಯಲ್ಲಿ ಎರಡು ಕೋಟಿ ಜನರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ರು. ಇವಾಗ ನಾವು ಹದಿನೇಳು ಅಂದರೆ ಹದಿನೇಳು ಜನರಿಗೆ ಅಂದರೆ ಹದಿನೇಳು ಕೋಟಿ ಜನರಿಗೆ ಇವತ್ತು ಉದ್ಯೋಗವನ್ನು ಸೃಷ್ಟಿ ಮಾಡಿದ್ವಿ. ಅತ್ಯಂತ ಒಂದು ಬಡ ಪರಿಸ್ಥಿತಿಯಲ್ಲಿರುವಂಥ ಇರುವಂಥದ್ದೇನು ವರ್ಗಗಳು ಇದ್ದವು, ಸುಮಾರು three hundred and seventy seven million ಏನಿದ್ರು ಅದು ಇವಾಗ ಸೆವೆಂಟಿ ಫೈವ್ ಮಿಲಿಯನ್ ಅಷ್ಟು ಕಡಿಮೆ ಆಗಿದೆ. ಅಂದರೆ ಅದು I M F world report ಪ್ರಕಾರ ಅದು ಏನು ಬಡತನ ಒಂದು ರೇಖೆಯ ಒಂದು ಏನು ಮಿತಿ ಇತ್ತು ಅದನ್ನು ಕೂಡ ಹೆಚ್ಚು ಮಾಡಿದ್ದಾರೆ. ಒಂದು ಎರಡು ಡಾಲರಲ್ಲಿ ಇತ್ತು, ಇವಾಗ ಮೂರು ಡಾಲರ್ ಮಾಡಿದ್ದಾರೆ. ಆ ಬಡತನ ರೇಖೆಯೂ ಕೂಡ ಹೆಚ್ಚಾಗಿದ್ರೂ ಸಹ ನಮ್ಮ ಬಡತನ, ಭಾರತದಲ್ಲಿರುವಂಥದ್ದು ಬಡತನ ಕಡಿಮೆ ಆಗಿದೆ. ಇದಕ್ಕೂ ಕೂಡ ಈ ಎಲ್ಲ ಒಳ್ಳೆ ಯೋಜನೆಗಳೇ ಕಾರಣ. ಅದ್ರ ಜೊತೆಗೆ ಟ್ಯಾಕ್ಸ್ ಕಲೆಕ್ಷನ್ ಅಂದರೆ ನಾವು ಉತ್ಪಾದಿಸ್ತಾ ಇರುವಂಥದ್ದು ಏನು ಹಣ ಅದು ಹೆಚ್ಚಾಗ್ತಾ ಇದೆ, ಅದಕ್ಕಾಗಿ ಟ್ಯಾಕ್ಸು ಕೂಡ ಹೆಚ್ಚಾಗಿ ನಾವು ಸಂಗ್ರಹಿಸ್ತಾ ಇದ್ದೀವಿ. ಯು ಪಿ ಎ ಸರ್ಕಾರದಲ್ಲಿ ಮೂರು ಪಾಯಿಂಟ್ ಒಂಬತ್ತು ಕೋಟಿ, ನಮ್ಮಲ್ಲಿ ತೊಂಬತ್ತು ಪಾಯಿಂಟ್ ಎರಡು ಕೋಟಿ. F D I three hundred and eight billion dollars investment U P A ಸರ್ಕಾರದಲ್ಲಿ, ನಮ್ಮಲ್ಲಿ seven hundred and forty eight billion dollars. Metro ನಿರ್ಮಾಣದಲ್ಲಿ ಅವರು ಬರೀ ಇನ್ನೂರ ನಲವತ್ತೆಂಟು ಕಿಲೋಮೀಟರ್ ಮೆಟ್ರೋ ನಿರ್ಮಾಣ ಮಾಡಿದರು, ನಾವು ಸಾವಿರದ ಹದಿಮೂರು ಕಿಲೋಮೀಟರ್ ಮೆಟ್ರೋಗಳನ್ನು ನಿರ್ಮಾಣ ಮಾಡಿದ್ವಿ. ಇಪ್ಪತ್ತೊಂಬತ್ತು ನಗರದಲ್ಲಿ ನಾವು ಮೆಟ್ರೋವನ್ನು ಪ್ರಾರಂಭ ಮಾಡಿದ್ವಿ, ಅವರ ಅವಧಿಯಲ್ಲಿ ಬರೀ ಐದು ನಗರದಲ್ಲಿ. ಅದ್ರ ಜೊತೆಗೆ ಹೈವೇ ಕನ್ಸ್ಟ್ರಕ್ಷನ್ನು ನಾವು ಹೋಲಿಕೆ ಮಾಡಿದ್ರೆ ಅವರ ಸಮಯದಲ್ಲಿ ಬರೀ ಎಂಟು ಅಥವಾ ಹನ್ನೊಂದು ಕಿಲೋಮೀಟರ್ ಒಂದು ದಿನಕ್ಕೆ ನಿರ್ಮಾಣ ಆಗ್ತಾ ಇತ್ತು. ನಮ್ಮ ಎನ್ ಡಿ ಎ ಸರ್ಕಾರ ಬಂದಿದ ನಂತರ ಮೂವತ್ತೇಳು ಕಿಲೋಮೀಟರ್ ಪರ್ ಡೇ ಆಗ್ತಾ ಇದೆ highway construction. Renewable energy capacity U P ಎಲ್ಲಿ three hundred and fif thirty five gigawatts ಆಗ್ತಾ ಇತ್ತು. ಈಗ ಎನ್ ಡಿ ಎ ಸರ್ಕಾರದಲ್ಲಿ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಸಿಕ್ಸ್ ಗಿಗಾವಾಟ್ಸನ್ನು ನಾವು ರಿನ್ಯೂಯಬಲ್ ಎನರ್ಜಿಯನ್ನು ಉತ್ಪಾದ ಉತ್ಪಾದಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಬ್ಯಾಂಕ್ ಅಕೌಂಟ್ಗಳು ಅವರ ಯು ಪಿ ಎ ಸರ್ಕಾರದಲ್ಲಿ ಐವತ್ತೆಂಟು ಐವತ್ತೆಂಟು ಪರ್ಸೆಂಟ್ ಆಗಿತ್ತು. ಈಗ ಬಹುತೇಕ ಸಮಸ್ತ ಭಾರತೀಯರಿಗೆ ಒಂದು ಬ್ಯಾಂಕ್ ಅಕೌಂಟ್ ಬಂದಿದೆ. ಇಂಥ ಒಂದು ಲಾಭದಾಯಕ ಒಂದು ಆಡಳಿತ ಆಗಿದೆ ಭಾರತೀಯರಿಗೆ. ರೈಲ್ವೆ ಎಲೆಕ್ಟ್ರಿಫಿಕೇಷನ್ ನೀವು ಹೇಳಬೇಕಂದ್ರೆ ಯು ಪಿ ಎ ಸರ್ಕಾರದಲ್ಲಿ four thousand five hundred kilometres ಆಗುತ್ತೆ ಅಷ್ಟೇ ನಮ್ಮದು. ಅದು ಆ್ಯಾವ್ರೇಜ್. ಆ್ಯಕ್ಚುಲಿ ಭಾರತದ ಒಂದು ಸ್ವಾತಂತ್ರ್ಯ ಆಗಿದ ನಂತರ ಆ್ಯಾವ್ರೇಜ್ ನೋಡೋಕೆ ಹೋದರೆ four thousand five hundred kilometres per ten years. ಅದರಲ್ಲೂ ಸಹ ಅದೇ ಆ್ಯಾವ್ರೇಜ್ ಅಂತೆ ಯು ಪಿ ಎ ಸರ್ಕಾರ four thousand five hundred kilometres ಮಾಡಿದ್ದಾರೆ. ಮೋದಿ ಸರ್ಕಾರ ಬಂದಿದ ನಂತರ ಹತ್ತು ವರ್ಷದಲ್ಲೇ ನಲವತ್ತು ಸಾವಿರ ಕಿಲೋಮೀಟರನ್ನು ಎಲೆಕ್ಟ್ರಿಫಿಕೇಷನ್, ಅಂದರೆ ಬಹುತೇಕ ಭಾರತದ ಎಲ್ಲ ಎಲೆಕ್ಟ್ ರೈಲ್ವೆ ಲೈನ್ಗಳು ಎಲೆಕ್ಟ್ರಿಫಿಕೇಷನ್ ಕೂಡ ಆಗಿದೆ. Ease of doing doing business ಪಟ್ಟಿಯಲ್ಲಿ, ಅಂದರೆ ವ್ಯವಹಾರ ಎಷ್ಟು ಸುಲಭವಾಗಿ ನಾವು ಮಾಡ್ಬೋದು ಇಲ್ಲಿ ಭಾರತದಲ್ಲಿ ಅಂತ ಆ ಪಟ್ಟಿಯಲ್ಲೂ ಕೂಡ ನಾವು ಹೋಲಿಕೆ ಮಾಡಿದ್ರೆ ಯು ಪಿ ಎ ಟೈಮಲ್ಲಿ ನಮ್ಮ ranking hundred and thirty fourth, ಇವಾಗ ಭಾರತ ಅರವತ್ತ್ಮೂರನೇ ರ್ಯಾಂಕ್ನಲ್ಲಿ ಇದೆ. ಇಂಥ ನಾವು ಹೋಲಿಕೆ ಮಾಡೋದು ಎಷ್ಟೋ ಸಂಗತಿಗಳಿದೆ. ನಾವೇ ಇಲ್ಲಿ ಸುತ್ತಮುತ್ತ ಮಂಡ್ಯ, ಮೈಸೂರು, ಬೆಂಗಳೂರಲ್ಲಿ ನಾವೇ ಆಚೆಗೆ ಹೋದರೆ ಈ ಒಂದು ಅಭಿವೃದ್ಧಿಯನ್ನು ಕಾಣ್ಬೋದು. ನಮ್ಮ ಮೈಸೂರು ಬೆಂಗಳೂರು ಹೆದ್ದಾರಿನೇ ಅದಕ್ಕೆ ದೊಡ್ಡ ಸಾಕ್ಷಿ ಅಂತ ನಾನು ಭಾವಿಸ್ತೀನಿ. ಅದ್ರ ಜೊತೆಗೆ ಜನರ ಹಿತದೃಷ್ಟಿಯಲ್ಲಿ ಜನರ ಹಿತದೃಷ್ಟಿಯಲ್ಲಿ ಅನೇಕ ಒಳ್ಳೆಯ ಯೋಜನೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಜಲ್ ಜೀವನ್ ಮಿಷನ್ ಇರ್ಬೋದು, ಅದರಲ್ಲಿ ನೇರ ನಲ್ಲಿ ಸಂಪರ್ಕ ಇರ್ಬೋದು, ಏನು ನಮ್ಮ ಎಲೆಕ್ಟ್ರಿಫಿಕೇಷನ್, ನೇರ ಒಂದು ವಿದ್ಯುತ್ತನ್ನು ಕೂಡ ಕೊಡೋದು ಮನೆ ಮನೆಗೂ ಕೂಡ. ಅದರ ಜೊತೆಗೆ ಆವಾಸ್ ಯೋಜನೆ ಮೂಲಕ ಅನೇಕರಿಗೆ ಮನೆಯನ್ನು ಕೊಡೋಂಥ, ಲಕ್ಷಾಂತರ ಜನರಿಗೆ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.